ವೇಸ್ಟು ಆಯಿಲ್ ಕ್ಯಾನ್ಗಳಿದ್ದು, ಆಯಿಲ್ ಕ್ಯಾನ್ಗಳಿದ್ದಿದ್ದರಿಂದ ಇಲ್ಲಿ ಓಲನ್ನು ಮಾಡಿ ಸ್ವಲ್ಪ ಕಿಚನ್ ವೇಸ್ಟ್ ಇತ್ತು. ಕಿಚನ್ ವೇಸ್ಟನ್ನು ಸ್ವಲ್ಪ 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 ಒಂದೊಂದು ಇಡಿಯಷ್ಟು ಹಾಕಿ ಮೇಲ್ಗಡೆ ಈ ರೀತಿ ಹಾಕಿ ಎಪ್ಸಮ್ ಸಾಲ್ಟನ್ನು ಹಾಕಿದ್ದೀನಿ. ಯಾಕೆಂದರೆ ಇದು ಕನಕಾಂಬರ ಗಿಡಗಳು ಬೇರೆ ಕಡೆ ಹುಟ್ಟಿದ್ದು, ಅದನ್ನು ಕಿತ್ತಿ ಇದಕ್ಕೆ ಹಾಕಿದ್ನಲ್ಲ, ಅದಕ್ಕಾಗಿ ಸ್ವಲ್ಪ ಎಪ್ಸಮ್ ಸಾಲ್ಟನ್ನು ಹಾಕಿ ಇವತ್ತು ಅಷ್ಟು ಗಾರ್ಡನ್ ಕೆಲಸಗಳನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ವೇಸ್ಟ್ ಆಯಿಲ್ ಕ್ಯಾನ್ಗಳಿಂದನೂ ಕೂಡ ಈ ರೀತಿಯಾಗಿ ಕೆಲಸಗಳನ್ನ ಮಾಡ್ಕೋಬೋದು. ಇದು ಅಷ್ಟೇ, ಎಲ್ಲ ಒಂದರಲ್ಲೇ ತುಂಬ ಬೆಳ್ಕೊಂಬಿಟ್ಟಿತ್ತು, ಬೀಜಗಳನ್ನ ಉದುರಿಸಿದ್ದೆ, ಹಾಗಾಗಿ ಅಲ್ಲಿ. ಮತ್ತು ಇದು ಸ್ವಲ್ಪ ರೀಪಾಟ್ ಮಾಡಬೇಕು, ತುಂಬ ದಪ್ಪ ಆಗ್ತಾಯಿದೆ, ರೀಪಾಟ್ ಮಾಡಬೇಕು. ಮಣ್ಣು ತುಂಬ ಒದ್ದೆ ಇದೆ, ಸ್ವಲ್ಪ ಮರಳು ಮಿಕ್ಸ್ ಬೇಕು, ಮರಳಿಲ್ಲ, ಅದಕ್ಕೆ ಹಾಗೆ ಇಟ್ಟಿದ್ದೀನಿ. ಮತ್ತು ಇದು ಅಷ್ಟೇ, ಎಲ್ಲ ಕೆಳಗಡೆ ಬಿದ್ದಿದ್ದು ಎಲೆಗಳು ಮತ್ತು ಮಣ್ಣು ಲೂಸ್ ಮಾಡಿ ಸ್ವಲ್ಪ ಗೊಬ್ಬರ ಹಾಕಿ, ತುಂಬ ಎಲೆಗಳನ್ನ ನಾನು ಇರೋದಕ್ಕೆ ಬಿಡಲ್ಲ, ಯಾಕೆಂದರೆ ಎಲೆಗಳ ಮೇಲೆ ಫೋಕಸ್ ಆಯಿತು ಅಂದರೆ ಹೂವು ಬಿಡೋದು ಕಡಿಮೆ ಆಗಿಬಿಡುತ್ತೆ. ಆ ಕಾರಣಕ್ಕೋಸ್ಕರ ಎಕ್ಸಸ್ ಏನು ಎಲೆಗಳಿರುತ್ತೆ ಅದೆಲ್ಲ ರಿಮೂವ್ ಮಾಡ್ತಾ ಇರ್ತೀನಿ ನಾನು ಯಾವಾಗಲೂ ಅಷ್ಟೇ. ಇದೆಲ್ಲ ಇದು ಒಂದು ವರ್ಷದ ಗಿಡ, ಇದು ಒಂದು ವರ್ಷದ ಗಿಡನೇ. ಅದರಲ್ಲಿ ಇನ್ನೊಂದು ಪುಟಾಣಿದೊಂದು ಉಟ್ಕೊಂಡಿತ್ತು. ಇಲ್ಲಿ ಸೈಡು ಇಲ್ಲಿ ಕಟ್ ಮಾಡಿಬಿಟ್ಟು ಸೈಡಿಂದ ಕವಡ್ ಬಂದಿರೋದನ್ನ ಹಾಗೆ ಬಿಟ್ಬಿಟ್ಟು ಹಾಳಾಗಿದ್ದ ಗಿಡನ, ಹಳೆಯ ಗಿಡನ ಇಲ್ಲಿ ಕಟ್ ಮಾಡಿ ತೆಗೆದ್ಬಿಟ್ಟಿದ್ದೀನಿ. ನೋಡಿ, ಇಲ್ಲಿ ಕಟ್ ಮಾಡಿ ತೆಗೆದ್ಬಿಟ್ಟು ಹಿಂಗೆ ಕ್ಲೋಸ್ ಮಾಡಿದ್ದೀನಿ. ಈ ಗಿಡ ಇಲ್ಲೇ ಚಿಗುರ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇದು ಅಷ್ಟೇ, ಎಲ್ಲ ಒಂದು ವರ್ಷದ ಗಿಡಗಳು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಒಂದು ವರ್ಷದ ಗಿಡಗಳು. ಸ್ವಲ್ಪ ಎಲೆ ಎಲ್ಲ ಹಾಳಾದಂಗಾಗಿತ್ತು. ಮತ್ತು ಈ ಥರ ಇರುವೆಗಳು ಬಂದು ಈ ರೀತಿ ಬೆಳ್ಳಗಡೆ ಆಗಿತ್ತು. ಇದನ್ನೆಲ್ಲ ತೆಕ್ಕೊಂಡು ಕ್ಲೀನ್ ಮಾಡಿಕೊಂಡು ಈಗ ಸ್ವಲ್ಪ ಗೊಬ್ಬರನ ಕೊಟ್ಟಿದ್ದೀನಿ. ಗೊಬ್ಬರ ಹಾಕಿ, ಇದು ಏನಂತ ಮಳೆಗೆ ನೆನೆಯಲ್ಲ, ನಾನು ಏನು ಕಿಟಕಿ ಇದೆ ಕಿಟಕಿ ಮೇಲೆ ಇಟ್ಕೊತೀನಿ. ಮತ್ತು ಇದು ಕವರ್ ಕೂಡ ಅಷ್ಟೇ, ಎಲ್ಲ ನಿನ್ನೆ ತೊಳೆದು ಒಣಗಾಕಿದ್ದೆ. ಈ ಕಿಟಕಿ ಮೇಲೆ ಏನಿತ್ತು ಎಲ್ಲ ತೆಗೆದು ಅಲ್ಲಿ ಎತ್ತಿಟ್ಕೊಂಡಿದ್ದೆ. ಇವತ್ತು ಕುತ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತು ಇದು ಆಯಿಲ್ ಕ್ಯಾನ್ದು ಇದು ವೇಸ್ಟು ಮೇಲ್ಬಡೆ ಏನಿತ್ತು ಅದೆಲ್ಲ ಕ್ಲೀನ್ ಮಾಡಿ ಕಸಕ್ಕೆ ಅಂತೇಳಿ ನೋಡಿ ಈ ಥರ ವೇಸ್ಟು ಹಾಳಾಗಿರೋದು ಮತ್ತು ಈ ಥರ ಬೀಜ ಬಂದಿರೋದು ಎಲ್ಲ ಹಿಂಗೆ ತೆಗ್ದು ಬಿಸಾಕಿದ್ದೀನಿ. ನನಗಂತೂ ಆಲ್ಮೋಸ್ಟು ಕನಕಾಂಬ್ರ ಗಿಡಗಳು ಎಲ್ಲಿ ನೋಡಿದರೂ ಕನಕಾಂಬ್ರ ಗಿಡಗಳೇ ಇದೆ. ಮತ್ತು ಇಲ್ಲೆಲ್ಲ ತುಂಬ ಬೆಳ್ಕೊಂಬಿಟ್ಟಿದೆ. ಇದನ್ನು ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು, ಟೈಮ್ ಆಗ್ತಾಯಿಲ್ಲ. ಕಾರಣ ಗೊತ್ತಿದೆ, ಸ್ವಲ್ಪ ನಮ್ಮ ಪಾರು ಮರಿ ಹಾಕಿದ್ಲು, ಮರಿ ಹಾಕ್ದಾಗ್ಲಿಂದ ಸ್ವಲ್ಪ ಗಾರ್ಡನ್ ಕಡೆ ಅಷ್ಟು ನೀಟಾಗಿ ಗಮನ ಕೊಡೋದಕ್ಕೆ ಆಗಲಿಲ್ಲ ನನಗೆ, ಆ ಕಾರಣಕ್ಕೋಸ್ಕರ ಆಗಿಲ್ಲ. ಇದು ಎಲ್ಲ ಸ್ವಲ್ಪ ಟೈಮ್ ಇದ್ದಾಗ ಗಾರ್ಡನ್ ಕೆಲಸ ಮಾಡ್ಕೊಂಡಿದ್ದೆ. ಬಟ್ ಇದು ಎಲ್ಲ ಬಿಸಿಲು ಬೇಕಲ್ಲ, ಬಿಸಿಲಿಲ್ದೇ ಹೋಗಿದೆ. ಒಂದೊಂದು ಹಾಳಾಗ್ಬಿಟ್ಟಿದೆ ನೋಡಿ, ಈ ಥರ ಆಗಿಬಿಟ್ಟಿದೆ. ಬಿಸಿಲು ಬೇಕು. ನೀವು ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿದ್ದೆ ಕೆಲಸ ಮಾಡಿರೋದು. ಇದು ಎಲ್ಲ ಹಿಂಗೆ ಆಗ್ಬಿಟ್ಟಿದೆ. ಸ್ವಲ್ಪ ಬಿಸಿಲಿಗೆ ಇಡಬೇಕು. ಸ್ವಲ್ಪ ನನಗೆ ಜಾಗದ ಅಭಾವನೂ ಇದೆ, ಮತ್ತು ಮಂಗದ ಕಾಟ ಅಂತೇಳಿ ಡ್ರ್ಯಾಗನ್ ಫ್ರೂಟ್ಸ್ಗೆ ಅಂತೇಳಿ ಈ ರೀತಿಯಾಗಿ ಕಟ್ಬಿಟ್ಟಿದ್ದೆ ನಾನು. ಈ ರೀತಿ ಕಟ್ಟಿ ಸೇಫ್ ಮಾಡಿರೋದ್ರಿಂದ ಸ್ವಲ್ಪ ಬೆಳಕು ಕೂಡ ಕಡಿಮೆ ಆಗಿದೆ. ಹಾಗಾಗಿ ಒಂದು ಬಗೆಹರಿಸೋದಕ್ಕೆ ಹೋದರೆ ಮತ್ತೊಂದು ಸಮಸ್ಯೆ ಉದ್ಭವ ಆಗುತ್ತೆ. ಇದು ಅಷ್ಟೇ ಫ್ಯಾಷನ್ ಫ್ರೂಟ್ಸು ತುಂಬ ಹಣ್ಣು ಬಂತು, ಕಾಯಿ ಆಯಿತು, ಹೂವು ಆಯಿತು, ಎಲ್ಲ ಆಯಿತು. ಬಟ್ ನಾನಾದರೆ ಹಣ್ಣು ತೊಗೊಳೋದಕ್ಕೆ ಆಗಲಿಲ್ಲ, ಎಲ್ಲ ಹೋಯಿತು. ನೋಡಿ, ಏನು ಪ್ಲೇಟ್ ಇಟ್ಟಿದ್ದೆ ಅದನ್ನು ಕೂಡ ಎಲ್ಲ ನಿನ್ನೆನೇ ಎಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೆ. ನೋಡಿ, ಎಲ್ಲಿ ನೋಡಿದರೂ ಕನಕಾಂಬ್ರ ಗಿಡ. ನನಗಂತೂ ಕನಕಾಂಬ್ರ ಗಿಡ ಚಾಕ್ಲೇಟ್ ಡಬ್ಬಿಗಳಲ್ಲೇ ಸಫಿಷಿಯೆಂಟಾಗಿ ಇದೆ. ಮತ್ತು ಇದು ಅಷ್ಟೇ ಹಾಳಾಗ್ಬಿಟ್ಟಿತ್ತು, ಎಲ್ಲ ಪ್ರೂನಿಂಗ್ ಮಾಡಿದೆ. ಈಗ ಕರ್ಬೇವಿನ ಸೊಪ್ಪು ಚೆನ್ನಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಮತ್ತು ಇದು ಅಷ್ಟೇ ಕರ್ಬೇವಿನ ಸೊಪ್ಪು, ನಾಟಿ ಕರ್ಬೇವಿನ ಸೊಪ್ಪು ಮುಟ್ಟಿದ್ರೇ ಪರಿಮಳ ಬರುತ್ತೆ. ಇದು ಅಷ್ಟೇ ಹಾಳಾಗ್ಬಿಟ್ಟಿತ್ತು, ಸ್ವಲ್ಪ ಕಟ್ ಮಾಡಿಬಿಟ್ಟಿದ್ದೆ. ಕಟ್ ಮಾಡಿದ್ದಿಂದ ಇಲ್ಲೂ ಚಿಗುರು ಬಂದು ಚೆನ್ನಾಗಿ ಬಂದಿದೆ. ನೋಡ್ತಿದ್ದೀರಲ್ಲ, ಇಲ್ಲೂ ಕನಕಾಂಬ್ರ ಗಿಡ ಇದೆ. ಎಲ್ಲೆಲ್ಲೂ ಸಿಕ್ಕಿದ್ದಕ್ಕೆಲ್ಲ ನಾನು ಕನಕಾಂಬ್ರ ಗಿಡ ಹಾಕಿದ್ದೀನಿ. ಈಗ ಸ್ವಲ್ಪ ಹಿಂಗೆ ಒಳ್ಳೆ ಕಾಡು ಥರ ಆಗಿಬಿಟ್ಟಿದೆ, ಬೆಳಕು ಕಡಿಮೆ ಆಗಿದೆ. ಮತ್ತು ಇವಾಗ ಚಳಿಗಾಲ ಬೇರೆ ಶುರುವಾಗೋದ್ರಿಂದ ಸ್ವಲ್ಪ ಬಿಸಿಲು ಚೆನ್ನಾಗಿ ಬರಬೇಕು. ಆ ಕಾರಣಕ್ಕೋಸ್ಕರ ಎಲ್ಲ ಪ್ರತಿಯೊಂದೂ ಇದು ಏನು ಸ್ಫಟಿಕ ಗಿಡಗಳು ಆಲ್ರೆಡಿ ಹೂವು ಬಂದು ಹೋಗಿದೆ, ಎಲ್ಲನೂ ಇವಾಗ ಸ್ವಲ್ಪ ಪ್ರೂನಿಂಗ್ ಮಾಡ್ಕೋಬೇಕು. ಪ್ರೂನಿಂಗ್ ಮಾಡಿಕೊಂಡು ಕೆಲಸ ಇದೆ ನೋಡಿ. ನೀರು ಕೂಡ ಹಾಕೋಕ್ಕಾಗ್ದೇ ವೀಳ್ಯದೆಲೆ ಕೂಡ, ಇದು ವೀಳ್ಯದೆಲೆ ಅಂಬು ಕೂಡ ಹೋಗ್ಬಿಟ್ಟಿದೆ. ಇದು ಎಲ್ಲ ಚೆನ್ನಾಗಿ ಬರಬೇಕು ಅಂತ ಅಂದರೆ ನೋಡಿ, ಇದು ಕೂಡ ಹೋಗ್ಬಿಟ್ಟಿದೆ. ಚೆನ್ನಾಗಿ ಬರಬೇಕು ಅಂದರೆ ಇದೆಲ್ಲ ಪ್ರೂನಿಂಗ್ ಮಾಡಿಕೊಂಡು ಕೆಲಸ ಮಾಡಬೇಕು, ಆವಾಗಲೇ ಚೆನ್ನಾಗಿ ಬರೋದು. ನಾವು ಗಿಡಗಳು ತಂದು ಹಾಕೋದಲ್ಲ, ಅದನ್ನು ಮೇಂಟೈನ್ ಕೂಡ ಮಾಡಬೇಕು. ಒಂದು ಕೆಲಸ ಮಾಡ್ತೀವಿ ಅಂದಾಗ ಇನ್ನೊಂದು ಕೆಲಸಕ್ಕೆ ಹೋದ್ವಿ ಅಂದರೆ ಇವು ಹೋಗುತ್ತೆ. ಎಲ್ಲ ಥರನೂ ಮೇಂಟೈನ್ ಮಾಡಬೇಕು. ನೋಡಿ ಎಷ್ಟು ಕನಕಾಂಬ್ರ ಹೂವು ಬಿಟ್ಟಿದೆ ಅಂತೇಳಿ, ಎಲ್ಲಿ ನೋಡಿದರೂ ಕನಕಾಂಬ್ರ ಹೂವು ಕಾಣಿಸ್ತಿದೆ. ಇದು ಗಾಂಧಾರ ಮೆಣಸಿನ್ಕಾಯಿ ಬೀಜದಿಂದ ಬಂದಿದ್ದು, ಹಾಕಿದ್ದೆ. ಸ್ವಲ್ಪ ಹುಳ ಹೊಡೆದಂಗಾಗಿ ಏನೋ ಹೋಗಿದೆ, ಅದಕ್ಕೆ ಇದೆಲ್ಲ ಸ್ವಲ್ಪ ಎಲೆ ತೆಗೆದುಬಿಟ್ಟಿದ್ದೀನಿ. ಆದ್ರೂ ಬರಲ್ಲ. ಇಲ್ಲಿಗೆ ಕಟಿಂಗನ್ನು ಮಾಡಬೇಕು. ಮತ್ತು ಇಲ್ಲೆಲ್ಲ ಒಣಗೊನೆ ಸೊಪ್ಪಿತ್ತು, ಅದು ಫಂಗಸ್ ಥರ ಬಂದು ಅದು ಹೋಯಿತು. ಆ ಒಣಗೊನೆ ಸೊಪ್ಪಿಂದು ಟ್ರೇ ಎಲ್ಲ ಕ್ಲೀನ್ ಆಗಿದೆ. ಎಲ್ಲದಕ್ಕೂ ಈಗ ಸ್ವಲ್ಪ ಬೂದಿನ ಹಾಕಿ ಬೀಜಗಳು ಹಾಕಬೇಕು. ಇದೊಂದಿದೆ ನೋಡಿ, ಮತ್ತು ಇಲ್ಲಿ ಬಸಳೆದು ಬೀಜ ಬಿದ್ದಿತ್ತಲ್ಲ, ಬಸಳೆ ಬಂದಿದೆ. ಬಟ್ ಅಲ್ಲಿ ನೋಡಿ, ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಕೆಂಪುದು ಬಸಳೆ ಗಿಡ ಹಾಕಿದ್ದೆ ಆ ಗ್ರೋ ಬ್ಯಾಗಲ್ಲಿ. ಬಟ್ ನೋಡ್ಕೊಳ್ಳೋಕ್ಕಾಗಿಲ್ಲ, ಫುಲ್ಲು ಹುಲ್ಲು ಬೆಳ್ಕೊಂಡು ಹುಲ್ಲು ಬೆಳ್ಕೊಂಡು ನನಗೆ ಅಲ್ಲಿ ಎಟ್ಕಲ್ಲ, ಸ್ವಲ್ಪ ಮೇಲಿದೆ, ಕೀಳೋದಕ್ಕೆ ಆಗ್ತಿರ್ಲಿಲ್ಲ. ಅದು ಹೋಗಿದೆ ಬಸಳೆ ಗಿಡ. ಅದನ್ನು ಸ್ವಲ್ಪ ತೆಗೆದು ಕೆಳಗಡೆ ಇಟ್ಕೊಂಡು ಅದೊಂದು ಕೆಲಸ ಮಾಡ್ಕೋಬೇಕು. ಒಂದು ಮಾಡೋದಕ್ಕೆ ಹೋದರೆ ಒಂದು ಹೋಗ್ತಾ ಇರುತ್ತೆ. ಮತ್ತು ಇಲ್ಲಿ ಗುಲಾಬಿ ಗಿಡನೂ ಎಲ್ಲ ಪ್ರೂನಿಂಗ್ ಮಾಡಿದೆ ನೋಡಿ. ಅದು ಗುಲಾಬಿ ಗಿಡನೂ ಕೂಡ ಎಲ್ಲ ಪ್ರೂನಿಂಗ್ ಮಾಡಿದೆ. ಪ್ರೂನಿಂಗ್ ಮಾಡಿದ್ರಿಂದ ಇವಾಗೆಲ್ಲ ಚೆನ್ನಾಗಿ ಚಿಗುರು ಬಂದಿದೆ, ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಚಿಗುರು ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತೇಳಿ, ಎಲ್ಲ ಕಡೆನೂ ಚಿಗುರು ಬಂದಿದೆ. ಮತ್ತು ಇದು ನಿಮಗೆ ತೋರಿಸಿದೆ ದ್ರಾಕ್ಷಿ ಬಳ್ಳಿ ಎಲ್ಲ ಇಲ್ಲಿ ಪ್ರೂನಿಂಗ್ ಮಾಡಿ ನೀಟಾಗಿ ಇಲ್ಲಿ ಹಬ್ಬಿಸಿ ದಾರ ಕಟ್ಟಿ ಈ ಥರ ಮೇಲೆ ಹೋಗಲಿ ಅಂತ ಮಾಡಿದರೆ ನನಗೆ ಮಂಗಗಳು, ತುಂಬ ಮಂಗಗಳು ಬರುತ್ತೆ, ಚಿಗುರನ್ನೇ ಬಿಡಲ್ಲ, ಫುಲ್ಲು ತಿಂದು ಮುಗಿಸುತ್ತೆ. ಮತ್ತು ಇದು ಫ್ಯಾಷನ್ ಫ್ರೂಟ್ಸು ಅಷ್ಟೇ, ನನಗೆ ಯಾಕೋ ಈ ಸಲ ಇದರಲ್ಲಿ ಹಣ್ಣು ಸಿಗಲಿಲ್ಲ. ಹೋಯ್ತು ಅಂದ್ಕೊಂಡಿದ್ದೆ ಗಿಡನ ನಾನು, ಬಿಡು ಬರಲ್ಲ ಇನ್ನು ಗಿಡ ಹೋಯ್ತು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೆ. ಬಟ್ ಲಕ್ಕು ಎಲ್ಲ ಪ್ರೂನಿಂಗ್ ಮಾಡಿದ್ದೆ. ಪ್ರೂನಿಂಗ್ ಮಾಡಿ ಎಲ್ಲ ಆದಮೇಲೆ ನಿಧಾನಕ್ಕೆ ಎಲ್ಲ ಗ್ರೋತ್ ಆಗಿ ಬಂದಿದೆ. ಭಾಳ ಖುಷಿ ಆಯಿತು ಇದೊಂದು. ಮತ್ತು ಈ ದಾಸವಾಳ ಏನಂತ ಗೊತ್ತಿಲ್ಲ, ಮೊಗ್ಗಾಗತ್ತೆ ಹಾಗೆ ಬಿದ್ದೋಗುತ್ತೆ, ಮೊಗ್ಗಾಗತ್ತೆ ಹಾಗೆ ಬಿದ್ದೋಗುತ್ತೆ. ಇದು ಅಷ್ಟೇ ದಾಸವಾಳ ಹುಳ ಹೊಡೆದ್ಬಿಟ್ಟಿತ್ತು, ತುಂಬ ಅಂದರೆ ತುಂಬ ಹುಳ ಹೊಡೆದ್ಬಿಟ್ಟಿತ್ತು. ಕಟ್ ಮಾಡಿದ್ದೆ, ಇವಾಗ ಚೆನ್ನಾಗಿ ಚಿಗುರು ಬಂದು ಮೊಗ್ಗಾಗ್ತಾ ಇದೆ ನೋಡಿ. ಇದು ಅಷ್ಟೇ ಕಂಪ್ಲೀಟಾಗಿ ಇದು ಮಾಡಿದ್ದೆ. ತುಂಬ ಈ ಸಲ ತಂದಿರೋ ದಾಸವಾಳ ಗಿಡಗಳಲ್ಲಿ ಎಲೆನೇ ಜಾಸ್ತಿ ನೋಡಿ, ಈ ರೀತಿ ಎಲೆನೇ ಜಾಸ್ತಿ. ಮತ್ತು ಆ ಎಲೆ ಕೆಳಗಡೆ ಹುಳಗಳು ಬಂದ್ಬಿಡುತ್ತೆ, ನೋಡ್ಕೊತಾ ಇರಬೇಕು ನೋಡಿ. ಇದು ಅಷ್ಟೇ ಎಷ್ಟು ಒತ್ತು ಒತ್ತಿಗಿದೆ, ಮತ್ತು ಎಲ್ಲ ಕಡೆನೂ ಇರುವೆಗಳು ಸೇರ್ಕೊಂಡ್ಬಿಡುತ್ತೆ. ಹಾಗಾಗಿ ನೋಡ್ಕೊತಾ ಇರಬೇಕು, ಬಿಟ್ವಿ ಅಂದರೆ ಹೋಯ್ತು. ಮತ್ತು ಇದು ಅಷ್ಟೇ ಜಾಜಿ ಮಲ್ಲಿಗೆ, ಇದನ್ನು ಅಷ್ಟೇ ಎಲ್ಲ ಪ್ರೂನಿಂಗ್ ಮಾಡಿದೆ ನೋಡಿ, ಚಿಗುರು ಬರ್ತಾ ಇದೆ, ಇಲ್ಲೆಲ್ಲ ಚಿಗುರು ಬರ್ತಾ ಇದೆ ನೋಡಿ, ಇಲ್ಲಿ ಎಲ್ಲ ಚಿಗುರು ಬರ್ತಾ ಇದೆ. ಫುಲ್ಲು ಪ್ರೂನಿಂಗ್ ಮಾಡಿ ಇದೊಂದು ಕೆಲಸ ಮಾಡ್ಕೊಂಡಿದ್ದೆ. ಕಂಪ್ಲೀಟಾಗಿ ಮೊಗ್ಗು ಬಂದು ಹೂವು ಆಗಿ ಹೋಗಿತ್ತು. ಈಗ ಒಂದೊಂದು ಈ ಥರ ಮತ್ತೆ ಮತ್ತೆ ಹೂವು ಆಗ್ತಾಯಿದೆ. ಎಲ್ಲ ಪ್ರೂನಿಂಗ್ ಮಾಡಿ ಇಲ್ಲಿ ಏನು ಮೊಗ್ಗಿತ್ತು ಅದನ್ನು ಮಾತ್ರ ಬಿಟ್ಕೊಂಡಿದ್ದೆ, ಇಲ್ಲಿ ಏನು ಮೊಗ್ಗಿತ್ತು ಅದನ್ನು ಹಾಗೆ ಬಿಟ್ಕೊಂಡಿದ್ದೆ. ಇದು ಅಷ್ಟೇ ಈ ಥರ ನೋಡಿ, ಈ ಥರ ಎಲೆ ಬಂದುಬಿಟ್ಟಿತ್ತು ಎಲ್ಲ. ಅದಕ್ಕೆ ತೆಗೆದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಕ್ಲೀನ್ ಮಾಡಿ ಕಟಿಂಗ್ ಮಾಡಿದ್ದೆ. ಕಟಿಂಗ್ ಮಾಡಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾಯಿದೆ ಅಂತೇಳಿ, ಚಿಗುರು ಬರ್ತಾಯಿದೆ, ಚೆನ್ನಾಗಿ ಗ್ರೋತ್ ಕೂಡ ಆಗುತ್ತೆ, ಏನು ತೊಂದರೆ ಇಲ್ಲ, ಈ ಗಿಡ ಚೆನ್ನಾಗಿ ಬರುತ್ತೆ ಇನ್ನು.
ಇದೊಂದು ನಾಟಿ ದಾಸವಾಳ, ಬೆಳಗ್ಗೆ ಕಾಣಿಸೇ ಇಲ್ಲ, ಕಿತ್ತೇ ಇಲ್ಲ ನೋಡಿ. ಇಲ್ಲೊಂದು ಬಿಟ್ಟಿದೆ, ಮತ್ತು ಇಲ್ಲೊಂದು ಬಿಟ್ಟಿದೆ, ಗೊತ್ತೇ ಆಗಿಲ್ಲ ನನಗೆ. ಇಲ್ಲೊಂದಿದೆ, 3 ದಾಸವಾಳ ಬಿಟ್ಟಿದೆ. ನಾನು ಕಿತ್ತೇ ಇಲ್ಲ, ನೋಡೇ ಇಲ್ಲ. ಇತ್ತೀಚೆಗಷ್ಟೇ ಮೈಸೂರಿನಲ್ಲಿ ಹೋಗಿದ್ದೆ ಅಂತ ಹೇಳಿದೆ ಅಲ್ಲ, ಅಲ್ಲಿ ದಾಸವಾಳ ಕಡ್ಡಿನ ಕಟ್ ಮಾಡಿಕೊಟ್ಟಿದ್ರು. ಅದನ್ನು ಇಲ್ಲಿ ಬಿಸಿಲು ಬರಲ್ಲ, ಇಲ್ಲಿ ಹಾಕಿ ಇಟ್ಟಿದ್ದೀನಿ. ಮತ್ತು ಇದೂ ಅಷ್ಟೇ ಇಲ್ಲಿ ಇಟ್ಟಿದ್ದೀನಿ. ಮತ್ತು ಇದೊಂದು ಕಡ್ಡಿ ಯಾರೋ ಕೊಟ್ಟಿದ್ದರು, ತುಂಬ ಸಣ್ಣ ಇದೆ ಕಡ್ಡಿ. ನೋಡೋಣ, ಒಂದು ಹೋಪು ಬರುತ್ತಾ ಇಲ್ವಾ ಗೊತ್ತಿಲ್ಲ, ನೋಡಬೇಕು. ಇಟ್ಟಿದ್ದೀನಿ ಹಾಗೇನೇ ಇಲ್ಲಿ ಹಾಕಿಟ್ಟಿದ್ದೀನಿ. ಇದೊಂದು ಕಡ್ಡಿನ ಹಾಕಿಟ್ಟಿದ್ದೀನಿ, ಮತ್ತು ಇದೊಂದು ಹಾಕಿಟ್ಟಿದ್ದೀನಿ. ನೋಡಬೇಕು ಏನಾಗುತ್ತೆ ಅಂತ ಗೊತ್ತಿಲ್ಲ, ಬರುತ್ತಾ ಇಲ್ವಾ ಗೊತ್ತಿಲ್ಲ. ಯಾಕೆಂದರೆ ಈ ಜಾಗದಲ್ಲಿ ತುಂಬ ಒಣಗ್ದಂಗೆ ಒಣಗ್ದಂಗೆ ಅಂತಲೇ ಅನ್ನಿಸ್ತಾ ಇತ್ತು. ನಾವು ಅಲ್ಲಿಂದ ತೊಗೊಂಡು ಬಂದಾಗಲೇ ಅಷ್ಟೊಂದು ಹಸಿ ಅನ್ನಿಸ್ತಿರ್ಲಿಲ್ಲ. ನೋಡ್ಬೇಕು ಏನಾಗುತ್ತೆ ಅಂತ ಗೊತ್ತಿಲ್ಲ. ಮತ್ತು ಇದು ಪೀಸ್ ಲಿಲ್ಲಿ ತುಂಬ ಗ್ರೋತ್ ಆಗಿಬಿಟ್ಟಿದೆ ನೋಡಿ, ಫುಲ್ಲು. ಇದೇ ಇಷ್ಟು ಒಂದೇ ಒಂದು ಗಿಡ ತೊಗೊಂಡು ಬಂದಿದೆ ಈ ಥರ. ಇವಾಗ ಇಷ್ಟೊಂದಾಗಿದೆ. ನಾನು ಕೆಲವೊಬ್ಬರು ಫ್ರೆಂಡ್ಸ್ಗಳಿಗೆಲ್ಲ ಕಟ್ ಮಾಡಿ ತೆಗೆದುಕೊಟ್ಟಿದ್ದೆ. ಇದಂತೂ ಕಾಡು ಥರ ಬೆಳೆದಿದೆ, ಇದನ್ನು ಫುಲ್ಲು ಮಾವಿನ ಎಲೆ ಥರ ಕಾಣಿಸ್ತಾ ಇದೆ. ಇದನ್ನು ಎಲ್ಲ ತೆಗಿಬೇಕು. ನನ್ನ ಫ್ರೆಂಡ್ಸು ಕೂಡ ಕೇಳ್ತಾಯಿದ್ರು. ನನ್ನ ಫ್ರೆಂಡ್ ಒಬ್ಬರು ಯೂಟ್ಯೂಬರ್ ಇದ್ದಾರೆ, ಆಶಾ ಹೊಂಗಿರಣ ಅಂತೇಳಿ, ಅವರು ಕೂಡ ಕೇಳಿದರು. ಹಾಕಿ ಯಾವುದಾದ್ರೂ ಪಾಟಿಗೆ ಹಾಕಿ ರೆಡಿ ಮಾಡಿ ಇಡಬೇಕು. ಅವರು ಯಾವಾಗಲಾದರೂ ಬಂದಾಗ ಕೊಟ್ಟು ಕಳಿಸ್ಬೇಕು. ಇದೊಂದು ಅವ್ರಿಗೆ ರೆಡಿ ಮಾಡಿಡಬೇಕು. ಅವ್ರದ್ದು ಚಾನಲ್ ಇದೆ, ಅವ್ರಿಗೆ ಕೇಳಿದರು, ಅವರಿಗೆ ರೆಡಿ ಮಾಡಿಕೊಡ್ಬೇಕು ಅಂದ್ಕೊಂಡಿದ್ದೆ. ಮದ್ದೂರಲ್ಲಿ ನನ್ನ ಫ್ರೆಂಡ್ ಇದ್ದಾಳೆ ನೇತ್ರ ಅಂತೇಳಿ, ಅವರಿಗೂ ಬೇಕು, ಅವರಿಗೂ ರೆಡಿ ಮಾಡಿ ಇಟ್ಟಿದ್ದೀನಿ, ಕೊಡಬೇಕು. ಸಾರಿ, ರೆಡಿ ಮಾಡಿಲ್ಲ, ತೆಗೆದು ರೆಡಿ ಮಾಡಿ ಕೊಡಬೇಕು. ಓಪನ್ ಮಾಡಿ ಎಲ್ಲ ತೆಗೆದು ಪಾಟಿಗೆ ಹಾಕಿ, ಈ ಥರ ಪಾಟ್ಗಳು ಬರುತ್ತಲ್ಲ ಅದಕ್ಕೆ ಹಾಕಿ ಯಾವಾಗಲಾದರೂ ಫ್ರೀ ಇದ್ದಾಗ ಅದೊಂದು ಗಿಡನ ರೆಡಿ ಮಾಡ್ಕೋಬೇಕು. ಸೇವಂತಿ ಗಿಡದ ಜೊತೆಲೂ ಕನಕಾಂಬ್ರ ಗಿಡ ಬೀಜ ಆರಿತು ಹುಟ್ಕೊಂಡಿದೆ. ನನಗೆ ಈ ಸಲ ಯಾವುದೇ ಥರ ಸೇವಂತಿ ಬರಲಿಲ್ಲ, ಕಾರಣ ಇಷ್ಟೇ. ಇದು ಎಲೆ ತುಂಬ ಸೆಂಟೆಡ್ ಎಲೆ, ಮುಟ್ಟಿದ್ರೇ ತುಂಬ ಸ್ಮೆಲ್ ಬರ್ತಾಯಿತ್ತು. ಆ ಕಾರಣಕ್ಕೋಸ್ಕರ ಯಾವಾಗ್ಲೂ ಗಿಡದಲ್ಲಿ ಹುಳ ಒಡೆದು ಹುಳ ಒಡೆದು ಇರುವೆ ಬಂದು ಕೂತ್ಕೊಂಡು ಫಂಗಸ್ ಆಗಿ ಆಗಿ ಹೋಯಿತು. ಈ ಸಲ ಒಂದು ನನಗೆ ಸೇವಂತಿ ಹೂವನೇ ಬರಲಿಲ್ಲ ನನಗೆ. ನೋಡಿ, ಈ ಥರ ಜಂಪಾಗ್ಬಿಡುತ್ತಾ, ಮುಟ್ಟಿದರೆ ಸಾಕು ಅಲ್ಲೇ ಮುರಿದೋಗುತ್ತೆ. ಮುಟ್ಟಂಗೆ ಹಿಂಗೆ ಮುಟ್ಟಂಗೆ ಎಲ್ಲ ಅಲ್ಲಲ್ಲೇ ಕಟ್ಟಾಗ್ಬಿಡುತ್ತೆ. ತುಂಬ ಡೆಲಿಕೇಟೆಡು ಈ ಸೇವಂತಿ ಗಿಡ ಅಂತೂ. ಯಾಕಾದರೂ ತಂದು ಅನಿಸ್ಬಿಡ್ತು ನನಗಂತೂ. ಎಲೆನೇ ಏನಾದರೂ ಹಿಂಗೆ ತೆಗಿಯೋದಕ್ಕೆ ಅಂತ ಹೋದರೆ ಹಿಂಗೆ ಕೀಳೋಕ್ಕೂ ಆಗಲ್ಲ, ಈ ಥರ ಕೀಳೋದಕ್ಕೂ ಆಗಲ್ಲ, ಅಲ್ಲೇ ಮುರ್ಕೊಳ್ಳುತ್ತೆ. ಒಂದು ಕೈಯಲ್ಲಿ ಗಿಡ ಇಟ್ಕೊಂಡು ತೆಗಿಯೋದಕ್ಕೆ ಹೋದ್ರೂ ಅದು ನಾನು ಎಲ್ಲಿ ಹಿಡ್ದಿರ್ತೀನಿ ಆ ಪಾರ್ಟೇ ಮುರ್ಕೊಂಡು ಬರುತ್ತೆ. ಆ ರೀತಿ ಆಗಿಬಿಟ್ಟಿದೆ.
ನೋಡಿ ಹೀಗಿದೆ ನನ್ನ ಗಾರ್ಡನ್ನು. ಇನ್ನು ಗಾರ್ಡನ್ದು ತುಂಬ ಕೆಲಸಗಳಿದೆ, ಮಾಡಬೇಕು. ದಿನಾ ಸ್ವಲ್ಪ ಸ್ವಲ್ಪ 1 ಅವರು 2 ಅವರ್ಸು ಗಾರ್ಡನ್ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಈಗ ಆಗಿದೆ. ಇದಕ್ಕೆಲ್ಲ ನೀರು ಹಾಕಬೇಕು. ಇದಕ್ಕೆಲ್ಲ ನೀರನ್ನು ಹಾಕಿ ಈ ಜಾಗದಲ್ಲಿ ಏನೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ ಈ ಜಾಗದಲ್ಲಿ ಜೋಡಿಸಿಟ್ಕೊಂಡ್ಬಿಡ್ತೀನಿ. ಈಗ ನಾನು ಎಲ್ಲ ಜೋಡಿಸಿದಾದ್ಮೇಲೆ ನಾನು ನಿಮಗೆ ಮತ್ತೆ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಕಂಪ್ಲೀಟಾಗಿ ಜೋಡಿಸಿಟ್ಟಿದ್ದೀನಿ. ಇದು ಬೇರೆ ಪಾಟಿಗೆ ಹಾಕಬೇಕು, ಆದರೆ ಸ್ವಲ್ಪ ಸೋನೆ ಶುರುವಾಯಿತು. ನೋಡ್ತಾ ಇದ್ದೀರಲ್ಲ, ಸೋನೆ ಶುರುವಾಯಿತು. ಸೋನೆ ಶುರುವಾಗಿದ್ದಕ್ಕೆ ಇಲ್ಲಿಂದ ಏನು ಮಣ್ಣಿತ್ತು ಅದೆಲ್ಲ ತೊಳೆದು ಕ್ಲೀನ್ ಮಾಡಿ ಇಲ್ಲೆಲ್ಲ ಗುಡಿಸಿ ಕ್ಲೀನ್ ಮಾಡಿದೆ. ಮತ್ತು ಇಲ್ಲಿ ತುಂಬ ಬ್ಲೀಚಿಂಗ್ ಪೌಡ್ರು ಎಲ್ಲ ಹಾಕಿ ಇದನ್ನು ಮಾಡಿದೆ. ತುಂಬ ಪಾಚಿ ಕಟ್ಟಿತ್ತು. ನಮ್ಮ ಮನೆಗೆ ಒಬ್ಬರು ಬರ್ತಾರೆ ತೊಳೆದು ಗುಡಿಸಿ ಹೋಗೋದಕ್ಕೆ ಅಂಥೇಳಿ. ಅವರು ಪೊರಕೆ ತೊಗೊಂಡು ಯಾವತ್ತೂ ಗುಡಿಸಲ್ಲ, ಬರೇ ನೀರು ಹಾಕಿ ನೀರು ಹಾಕಿ ಉಯ್ತಾ ಇರ್ತಾರೆ ಅಷ್ಟೇನೆ. ಅದಕ್ಕೆ ನಾನೇ ಇವತ್ತು ಎಲ್ಲ ಸ್ವಲ್ಪ ಬ್ಲೀಚಿಂಗ್ ಪೌಡ್ರ್ ಹಾಕಿ ಎಲ್ಲ ಮಾಡಿ ಅಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ. ಆ ಪಾಟಿಗೆ ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ಮೊನ್ನೆನೇ ಮಾಡಿದ್ದೆ, ಅದು ವಿಡಿಯೋ ಮಾಡಿರಲಿಲ್ಲ. ಹಾಗಾಗಿ ಅದು ಒಂದು ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ಕೆಳಗಡೆ ಎಲ್ಲ ಕಿಚನ್ ವೇಸ್ಟ್ ಹಾಕಿ ಮೇಲ್ಗಡೆ ಮಣ್ಣು ಹಾಕಿ ಆ ಪಾಟಿಗೆ ಆ ಟಬ್ಬಿಗೆ ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ನೋಡಿ, ಅಲ್ಲೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಗಿದೆ. ಅಲ್ಲಿರೋದೆಲ್ಲ ಕ್ಲೀನ್ ಮಾಡಿ ಅದು ಏನು ದೊಡ್ಡ ಟಬ್ಬಿದೆ ಕಾಣಿಸ್ತಾ ಇದೆಯಲ್ಲ, ಅದು ದೊಡ್ಡ ಟಬ್ಬು. ಆ ದೊಡ್ಡ ಟಬ್ಬಲ್ಲಿ ಕಿಚನ್ ವೇಸ್ಟ್ ಹಾಕಿಟ್ಟಿದ್ದೆ. ಗೊಬ್ಬರ ಆಗಿದೆಯಾ ನೋಡಿ ಚೆಕ್ ಮಾಡಬೇಕು. ಅಲ್ಲೇ ತುಂಬ 1-2 ತಿಂಗಳು ಮೇಲೆ ಆಗಿದೆ, ಫುಲ್ ಆಗಿಬಿಟ್ಟಿದೆ. ತೆಗೆದು ಈಗ ಪಾಟ್ಗಳಿಗೆ ಹಾಕೋಬೇಕು. ಇಷ್ಟು ಹಾಕಿ ಕ್ಲೀನ್ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಹಾಕಬೇಕಿತ್ತು ಬ್ಲೀಚಿಂಗ್ ಪೌಡ್ರು, ಬಟ್ಟು ಮಳೆ ಶುರುವಾಯಿತು, ವೇಸ್ಟ್ ಆಗುತ್ತೆ ಇನ್ನು ಹಾಕಿದ್ರು ಅಂತ ಹಾಕಲಿಲ್ಲ. ಇಲ್ಲೆಲ್ಲ ಏನು ಮಣ್ಣಾಗಿತ್ತು ಎಲ್ಲ ಕ್ಲೀನ್ ಮಾಡಿದೆ. ಈ ಥರ ಪ್ಲೇಟೆಲ್ಲ ಕ್ಲೀನ್ ಮಾಡಿದ್ದೀನಿ. ಇದು ಅವಶ್ಯಕತೆ ಇಲ್ಲ, ನೀರು ಹಾಕುವಾಗ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಆಯಿತು. ಯಾಕೆಂದರೆ ಓಲು ಈ ಕಡೆ ಇಟ್ಟಿದ್ದೀನಲ್ಲ, ಆ ಕಾರಣಕ್ಕೋಸ್ಕರ ಮಾಡಿದೆ. ತಿರುಗಿಸಿಡುವಾಗ ಇದೊಂದು ನಾಲ್ಕೇನೋ ಆ ಕಡೆ ಸೈಡಿಗೆ ಹೋಲ್ ಮಾಡಿಬಿಟ್ಟಿದ್ದೀನಿ. ಇದೆಲ್ಲ ಈ ಕಡೆ ಕಾಣೋ ಥರ ಹೋಲ್ ಮಾಡಿದ್ದೀನಿ. ಇದೇ ಥರದವು ಇನ್ನೂ ಒಂದಷ್ಟು ಪಾಟ್ಗಳಿದ್ದಾವೆ, ನೋಡಿಕೊಂಡು ಎಲ್ಲೆಲ್ಲಿ ಇಟ್ಟಿದ್ದೀನಿ, ಯಾವ ಕಡೆ ಹೋಲ್ ಮಾಡಿದ್ದೀನಿ. ಈ ಸೈಡ್ಗಾದಂಗೆ ಈ ಸೈಡ್ ಆದಂಗೆ ಹೋಲ್ ಮಾಡಿದರೆ ಇದನ್ನು ಏಕ ಇಲ್ಲೇ ಇಟ್ಬಿಟ್ರೆ ನೀರು ಹಾಕಿದಾಗ ಇಲ್ಲಿಂದ ಆಚೆ ಬರುತ್ತೆ, ಇನ್ನು ಅಷ್ಟೊಂದು ಸಮಸ್ಯೆ ಆಗಲ್ಲ. ನೋಡ್ಕೋಬೇಕು, ನೋಡಿಕೊಂಡು ಇದೊಂದು ಕೆಲಸ ಚೇಂಜ್ ಮಾಡ್ಕೋಬೇಕು. ಈಗ ಮಳೆ ಶುರುವಾಗಿದ್ದರಿಂದ ಈಗ ಇದ್ದೀನಿ, ಇಲ್ಲೇ ಇಟ್ಬಿಟ್ಟಿದ್ದೀನಿ. ನೋಡಿ, ಈ ರೀತಿಯಾಗಿ ಕೆಲಸ ಆಯಿತು.
ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಕಮೆಂಟ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ದಯವಿಟ್ಟು.
ಇಲ್ಲಿ ಟೊಮೊಟೊ ಸೀಡ್ಸ್ ಹಾಕಿರೋದು ನಾನು ನಿಮಗೆ ತೋರಿಸಿದ್ದೆ. ಟೊಮೊಟೊ ಸೀಡ್ಸ್ ಹಾಕಿದ್ದು ಹಾಗೆ ಅಂದರೆ ಬೀಜ ಮಾಡೋದಕ್ಕೆ ಅಂತ ಹೋಗಿದ್ನಲ್ಲ ಸೀಡ್ಸ್ ಮಾಡ್ಕೊಳ್ಳೋದಕ್ಕೆ, ಆವಾಗ ತೊಗೊಂಡು ಬಂದು ಜಾಲರಿಲಿ ಏನಿತ್ತು ಅದನ್ನು ಇಲ್ಲೇ ಹಾಕಿದ್ದೆ. ಸಿಪ್ಪೆ ಜೊತೆಗೆ ಒಂದಷ್ಟು ಟೊಮೊಟೊ ಗಿಡಗಳು ಬಂದಿತ್ತು. ಒಂದೊಂದಕ್ಕೆ ಬಂದರೆ ಬರಲಿ ಹೋದರೆ ಹೋಗಲಿ ಅಂತ ಒಟ್ಟೊಟ್ಟಿಗೆ ನಾಲ್ಕು ನಾಲ್ಕು ಈ ಥರ ಹಾಕ್ಬಿಟ್ಟಿದ್ದೀನಿ. ಅಲ್ಲಿಗೂ ಹಾಕಿದ್ದೀನಿ, ಇದೊಂದು ಗ್ರೋ ಬ್ಯಾಗ್ಗೆ ಹಾಕ್ಬಿಟ್ಟಿದ್ದೀನಿ. ಅದೊಂದು ನೆನ್ನೆ ಕೆಲಸ ಮಾಡಿಕೊಂಡೆ. ಮತ್ತು ಇದು ಅಷ್ಟೇ, ಎಲ್ಲ ಎಲೆಗಳು ತುಂಬ ಎಲೆಗಳಿತ್ತು ಒಣಗೋಗಿದ್ದಂಥ ಈ ಥರ ಹೂವು ಆಗಿ ಏನು ಒಣಗೋಗಿರುತ್ತೆ ಅದೆಲ್ಲ ಕಟ್ ಮಾಡಿ ಇದೆಲ್ಲ ನಿನ್ನೆ ಕೆಲಸ ಮಾಡಿಕೊಂಡೆ. ಇದಿಷ್ಟು ಕಂಪ್ಲೀಟಾಗಿ ಕೆಲಸ ಆಗಿದೆ.
Okay friends, thank you for watching. Bye bye, take care.